Welcome back to my channel. ಬನ್ನಿ, ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಮತ್ತು ಫ್ರೆಂಡ್ಸ, ನಮಗೊಬ್ಬರು ಇದ್ರ ಫಂಕ್ಷನ್ಗೆ ಇನ್ವೈಟ್ ಮಾಡಿದ್ರಿ PSI sir ಅವರು. ಅವ್ರ ಮನೆಯವರು ಅವರು ನಮ್ಮೆಲ್ಲ ವಿಡಿಯೋ ನೋಡ್ತಾರಂತ್ರಿ. ಅರ್ಶಿ ಅಂದರೆ ಭಾಳ ಇಷ್ಟ ನನಗೆ, ಕರ್ಕೊಂಬರ್ರಿ ಅಂತಂದು ಹೇಳಿದ್ರಿ ಅವರು. ನಮಗೆ ಹೋಗೋಕನ ಆಗಲಿಲ್ಲ ರೀಪ. ಅದೊಂಥರ ಬೇಜಾರಾದಂಗೆ ಆಯ್ತು. ಮತ್ತು ಆಮೇಲೆ ಕಡೆ ಮೆಸೇಜ್ ಹಾಕಿದ್ರು ಅವರು, ನೀವು ಬರ್ಲಾರ್ದಕ್ಕೆ ಬೇಜಾರಾಯಿತು ಅಂತೇಳಿ ಅಂದು. ಸಾರಿ ರೀ, ನೆಕ್ಸ್ಟ್ ಟೈಮ್ ಮನೆ ಕರೆದಿದ್ದಾರೆ ಅವರು, ಹೋಗಿ ಬರ್ತೀನಿ ರೀ. ನಂಗೆ ಟೈಮ್ ಸಿಕ್ಕಾಗ ಒಂದಿನ ಯಾವಾಗನ ಹೋಗಿ ಬರ್ತೀನಿ ರೀ, ನಮಗೂ ಖುಷಿ ಆಗುತ್ತೆ ರೀ. ಹಾಗಾಗಿ ಅವ್ರ ಪಾಪ ಸಾರಿ ಕೇಳ್ತೀನಿ, ನಾನು ಹೋಗೋಕ್ಕಾಗ್ಲಾರ್ದಕ್ಕೆ. ಅರ್ಶಿ ಅನ್ನಂತೂ ಮಿಸ್ ಮಾಡಕ್ಕೆ ಹೋಗ್ಬಿಡ್ರಿ, ಕರ್ಕೊಂಬರ್ರಿ ಅಂತ ಹೇಳಿದ್ರಿ ಅವರು. ಹುಡುಗರು ಕರ್ಕೊಂಡು ಬರ್ರಿ ಅಂತಂದು. ನನಗೆ ಹೋಗೋಕ್ಕಾಗಲಿಲ್ಲ ರೀ. ಅವ್ರದ್ದು ನಿನ್ನೆ ಮೆಸೇಜ್ ಅದು ನೋಡಿ ಒಂಥರ ಬೇಜಾರಾದಂಗೆ ಆಯಿತು. ಹೋಗ್ಬೇಕಾಗಿತ್ತು ಅಂತಂದ್ರೆ ಹೋಗೋಕ್ಕಾಗಲಿಲ್ಲ ರೀ. ಹಂಗಾಗ್ಬಿಡ್ತು ನಮ್ಮದು. ಏನೋ ಒಂದು ಬೇರೆ ಕೆಲಸ ಬಂತು, ಆ ಕೆಲಸದೊಳಗೆ ನಾವು ತೊಡಗಿಬಿಟ್ಟಿರಿ. ನೋಡೋಣ, ನೆಕ್ಸ್ಟ್ ಟೈಮ್ ಹೋಗಿ ಬರ್ತೀನಿ. ನಮ್ಮ ಕಡೆ ಅಂತ ಫ್ರೆಂಡ್ಸ ಫುಲ್ಲು ಮಳೆ ಅಂದ್ರೆ ಮಳೆ ರೀ, ಬೆಳಿಗ್ಗೆ ಹಿಡಿದು ಬಿಟ್ಟೈತ್ರಿ. ಆದರೂ ಇದು ಕೂಲ್ ಕೂಲ್ ಐತಲ್ರಿ, ಅದು ಒಂಥರ ಖುಷಿ ರೀ. ಇಲ್ಲತ್ತಂದ್ರೆ ಎಷ್ಟು ಸೆಕೆ ಇರ್ತೈತ್ರಿಪ್ಪ. ಆ ಸೆಕೆ ಎಲ್ಲ ಹೋಗಿ ಹವಾಮಾನ ಎಲ್ಲ ಥಂಡ ಆಗೈತ್ರಿ, ಚಲೋ ಅನ್ಸಾಕತೈತ್ರಿ. ಈಗ ಅದ ಖುಷಿಗೆ ನಾನು ಏನು ಮಾಡ್ತೀನಿಪ್ಪ ಇವತ್ತು ಅಂತ ಹೇಳಿದ್ರೆ, ಗುಜರಾತಿ ಸ್ಟೈಲ್ ಒಳಗೆ ನಾನು ಒಂದು ತಾಲಿ ರೆಡಿ ಮಾಡಾಕತ್ತೀನಿ. ಸಿಂಪಲ್ ಆಗಿರೋ ತಾಲಿ ರೆಡಿ ಮಾಡಾಕತ್ತೀನಿ ನಾನು. ಅದು ಹೆಂಗೆ ಅಂತ ಹೇಳಂದು ನೋಡ್ರಿ, ನೀವು ಮನೆಯೊಳಗೆ ಟ್ರೈ ಮಾಡ್ರಿ ಅದೇ ರೀತಿ, ಭಾಳ ಸೂಪರ್ ಆಗಿರುತ್ತೆ ರೀ. ಇವಾಗ ನಾವು ಮಾಡಿದಂಥ ಇದನ್ನ ತಿಂದು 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 ಬೇಜಾರಾಗಿರುತ್ತೆ. ಇಂಥ ಮಳೆಗಾಲದೊಳಗೆ ಸ್ವಲ್ಪ ವೆರೈಟಿ ವೆರೈಟಿ ಇತ್ತಂದ್ರೆ ಇನ್ನೂ ಸೂಪರ್ ಅನ್ಸುತ್ತಿಲ್ರಿ. ಹಾಗಾಗಿ ಇವತ್ತು ನಾನು ಗುಜರಾತಿ ಸ್ಟೈಲ್ ಒಳಗೆ ತಾಲಿ ರೆಡಿ ಮಾಡೋಣ ಬರ್ರಿ. ಫಸ್ಟಿಗೆ ಗುಜರಾತಿ ಸ್ಟೈಲ್ ಒಳಗೆ ಕಿಚಡಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ಇಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀನಿ ನಾನು.
ರೇಷನ್ ಅಕ್ಕಿ?
ಹಾಂ, ರೇಷನ್ ಅಕ್ಕಿ, ಯಾವ ಅಕ್ಕಿ ಆದ್ರೂ ನಡಿತೈತಿ. ಆಮೇಲೆ ಕಡೆ ಅರ್ಧ ಗ್ಲಾಸ್ ಹೆಸರುಬೇಳೆ, ಅರ್ಧ ಗ್ಲಾಸ್ ತೊಗರಿಬೇಳೆ ತಗೋ. ಅರ್ಧ ಗ್ಲಾಸ್ ತೊಗರಿಬೇಳೆ. ಇವನ್ನೇನು ಮಾಡೋಣ ಅಂದ್ರೆ ಕ್ಲೀನಾಗಿ ತೊಳ್ಕೊಂಬಿಡೋಣ. ನೀವು ಇವನ್ನ ತೊಳ್ಕೊಂಡು ಸ್ವಲ್ಪ ನೀರು ಹಾಕಿ ನೆನೆ ಇಟ್ಬಿಡ್ತೀನಿ ಒಂದು 10 ನಿಮಿಷ ಹಿಂಗೆ. ಒಂದೆರಡು ನೀರಲ್ಲೇ ತೊಳ್ಕೊಂಬಿಡೋಣ ನಾನು ಸ್ವಚ್ಛ ಮಾಡ್ಕೊಂಡು. ಈಗ ಅಕ್ಕಿ ನೆನೆ ಹಾಕಿದೆ ರೀ. ನಾವು ಬದ್ನಿಕಾಯಿ ಬರ್ತಾ ಗುಜರಾತಿ ಸ್ಟೈಲ್ನೊಳಗೆ ಹೆಂಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ ರೀ. ಈಗ ಬದ್ನಿಕಾಯಿ ಹೆಚ್ಚಿಗೊಂದು ಕುದಿಯಕ್ಕೆ ಹಾಕ್ಬಿಡೋಣ ರೀ. ಇದನ್ನ ಕುದಿಸ್ಕೊಂಡು ತೊಗೊಂಬಿಡೋಣ ರೀ. ಈಗ ಇದನ್ನು ಕುದಿಸ್ಕೊಂಡು ತೊಗೊಂಬಿಡೋಣ ರೀ, ಬದ್ನಿಕಾಯಿ ಬರ್ತಾ ಮಾಡಾಕ್ರಿ ಬದ್ನಿಕಾಯಿದು.
ಮಳಿ ಅಂಕರ ಮುಂಜಾನೆ ಸ್ಟಾರ್ಟ್ ಹತ್ಬಿಟ್ಟೈತ್ರಿ. ಎಷ್ಟು ಜೋರು ಮಳಿ ಬರತೈತಂದ್ರ ಗುಡುಗು ಬರತೈತಿ ಇದ್ರ ಜೊತೆ, ಅಷ್ಟು ಮಳಿ ರೀ. ನೋಡ್ಬೇಕ್ರಿ, ಸಂಜೆ ಮಟ್ಟ ಕಡಿಮೆ ಆದ್ರೆ ಅಜ್ಜಿ ಇವತ್ತು ಅಂಗಡಿಗೆ ಹೋಗ್ತಾರೆ, ಇಲ್ಲದಂದ್ರೆ ಏನು ಮಾಡ್ತಾರೇನ್ರಿಪ್ಪ ಗೊತ್ತಿಲ್ಲ. ಅವರು ಕಂಡಾಬಿಟ್ಕಿ ಮೀನಾ ತಂದಾರ ಪಾಪ. ನಮ್ಮ ಗಿಡಕ್ಕೆ ನೀರಾರ ಆಗತ್ತಾವ್ರಿ, ಇಲ್ಲದಂದ್ರೆ 5 ನಿಮಿಷಕ್ಕೊಮ್ಮೆ ನೀರು ಹಾಕ್ಬೇಕಾಗಿತ್ತು. ಮಳಿ ಅಂಕರ ಶಿಸ್ತು ಬರತೈತಿ.
ಮತ್ತೇನು ಮಾಡತ್ತಿ ಮಮ್ಮಿ?
ಕಿಚಡಿಗೆ ರೆಡಿ ಮಾಡ್ಕೊಳಕತ್ತೀನಿ ಎಲ್ಲ.
ಟಮಾಟೆ ಹಾಕೋಡ.
ಅಯ್ಯ, ಟಮಾಟೆ ಹಣ್ಣು ಹಾಕಬೇಕಂತ. ಟಮಾಟೆ ಹಣ್ಣು ಹಾಕಿಲ್ಲ ಅಂದ್ರೆ ಏನು ಇರ್ತೈತಿ? ಟಮಾಟೆ ಹಣ್ಣು ಬೇಕಾ?
ಟಮಾಟಿ ಉಳ್ಳಾಗಡ್ಡಿ ಬಿಟ್ಟು ಯಾವ್ದು ರೆಸಿಪಿನೂ ಇಲ್ಲ ನೋಡು ಮಮ್ಮಿ.
ಹ್ಞೂ, ಇದಿಬ್ಬರ ರೆಸಿಪಿ. ಹಾಕ್ಲಂದ್ರೆ ಟೇಸ್ಟ್ ಆಗಂಗಿಲ್ಲ ಅವು. ನೀವು ಹೆಂಗೆ ಬಲ್ಲೆ ಅಂತೀರಿ ತಿನ್ನಾಕ? ನಮ್ಗೆ ಹೆಂಗೆ ಜಾಸ್ತಿ ಇರ್ತಾವ ಹಂಗೆ ತಿನ್ನಾಕ ಟೇಸ್ಟ್ ಅನ್ಸೈತಿ.
ವ್ಯಾ ಅದು ಟಮಾಟಿ ಬಾ ವಾಸನೆ ಇರ್ತೈತಿ.
ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಅವು ಯಾಕೆ ವಾಸನೆ ಇರ್ತಾವ?
ಹುಳಿ ಇರ್ತದ, ಟೇಸ್ಟ್ ಇರಲ್ಲ ಬ್ಯಾಗ್, ಅದಕ್ಕೆ ತಿನ್ನಲ್ಲ ಅದು.
ತಿನ್ಬೇಕು. ಇಲ್ಲಿ ಒಂದು ಕುಕ್ಕರ್ ಕಾಯ್ಕಿಟ್ಟೀನಿ ರೀ. ಇದು ಎಣ್ಣೆ ಹಾಕ್ಯಂದೇನಿ ರೀ ಸ್ವಲ್ಪ. ಆಮೇಲೆ ಕಡೆ ಸ್ವಲ್ಪ ತುಪ್ಪಾರ ಹಾಕೋರಿ, ಆಮೇಲೆ ಕಡೆ ಬಟ್ರ್ ಹಾಕೋರಿ. ನಮ್ದು ಬಟ್ರ್ ಫ್ರಿಜ್ಜರ್ ಒಳಗೆ ಇರ್ತಾನೆ ರೀಪ, ಮುರಿಯಾಕ ಬರಲ್ತದ.
ಗಟ್ಟಾಗೈತೆ, ಗಟ್ಟಾಗೈತಲ್ಲ.
ಗಟ್ಟಿಗೈತೆ ಅದು, ಭಾಳ ಗಟ್ಟಿಗೈತಿ. ಸ್ವಲ್ಪ ಬಟ್ರ್ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸಾಸಿವೆ ಹಾಕೊಳ್ಳೋಣ, ಕರಿಬೇವು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಮೆಣಸಿನ್ಕಾಯಿ ಹಾಕೊಳ್ಳೋಣ್ರಿ. ಒಂದು ದೊಡ್ಡ ಆಲೂಗಡ್ಡೆ ಹೆಚ್ಚಿಟ್ಕೊಂಡೇನಿ ರೀ, ಆಲೂಗಡ್ಡೆ ಹಾಕೊಳ್ಳೋಣ. ಆಮೇಲೆ ಕಡೆ ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ, ಸಣ್ಣ ಕಟ್ ಮಾಡಿದಂಥದ್ದು. ಇವಾಗ ಚಲೋ ಫ್ರೈ ಮಾಡ್ಕೊಳನ್ರಿ.
ಫ್ರೈ ಮಾಡ್ಕೊಳತ್ತಿ ಮಮ್ಮಿ.
ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ವಟಾಣಿ ಹಾಕೊಳ್ಳೋಣ. ವಟಾಣಿ ಸ್ವಲ್ಪ ಹಾಕೊಂಡು ಫ್ರೈ ಮಾಡೋಣ ಈಗ ಎಣ್ಣೆ ಒಳಗೆ. ಇಲ್ಲಿ ಒಂದೆರಡು ಬೆಳ್ಳುಳ್ಳಿ ಬೇಳೆ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ. ಇದೊಂದು ಪೇಸ್ಟ್ ಮಾಡ್ಕೊಳ್ಳೋಣ್ರಿ ಕಿಚಡಿಗೆ. ಖಾರ ನೋಡಿ ಹಾಕೋರಿ, ನೀವು ಯಾವ ರೀತಿ ಖಾರ ಮನೆಯೊಳಗೆ ಊಟ ಮಾಡ್ತೀರಿ ಅದನ್ನು ಅದ್ರ ಪ್ರಕಾರ ನೀವು ಹಾಕ್ಕೊಳ್ರಿ. ಈಗೇನು ಅಂತಂದ್ರೆ ಇದನ್ನ ಹರ್ಕೊಂಬಿಡೋಣ. ಈಗ ಟೊಮೆಟೊ ಹಣ್ಣು ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡು ಮಿಕ್ಸ್ ಮಾಡೋಣ್ರಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡು ಇಲ್ಲೇ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ರಿ, ಇದನ್ನ ಹಾಕೊಂಬಿಡೋಣ.
ಬೆಳ್ಳುಳ್ಳಿ ಖಾರದ ಪುಡಿ.
ಇವಾಗ ಅದನ್ನು ಮಿಕ್ಸ್ ಮಾಡೋಣ ಈಗ. ಈಗ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಧನಿಯಾ ಪುಡಿ ಹಾಕೊಳ್ಳೋಣ್ರಿ ಸ್ವಲ್ಪ. ಈಗ ಮಿಕ್ಸ್ ಮಾಡೋಣ. ಅರ್ಶಿನ ಪುಡಿ ಒಂದು ಹಾಕೊಳ್ಳೋಣ. ಅರಿಪ ಅದ್ರ ಉಪ್ಪು ಐತೆ, ನಾವು ಉಪ್ಪು ಉಪ್ಪಿನ ಒಂದು ಕೊಡು. ಅರ್ಶಿನ ಪುಡಿ ಹಾಕೊಂಡು ಮಿಕ್ಸ್ ಮಾಡೋಣ. ಈಗ ಉಪ್ಪು ಹಾಕೊಳ್ಳೋಣ. ನಮ್ಮ ಇದಕ್ಕೆ ಎಷ್ಟು ಬೇಕಾಗ್ತಂದ್ರೆ ಅಷ್ಟು ಉಪ್ಪು ಹಾಕೊಂಬಿಡೋಣ. ಈಗ ಚಲೋ ಮಿಕ್ಸ್ ಮಾಡೋಣ. ಈಗ ಇನ್ನೊಂದು ಈಗ ಏನು ಮಾಡೋಣ ಅಂತ ಹೇಳಿದ್ರೆ, ನಾವು ನೆನೆಸಿಟ್ಕೊಂಡಿವಲ್ರಿ ಅಕ್ಕಿ, ಅವನ್ನ ಇವನ್ನ ಹಾಕೊಂಬಿಡೋಣ ಅದ್ರೊಳಗೆ.
ಈಗ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ನಾವು ಜಾಸ್ತಿನ ಹಾಕೊಂಡಿರ್ಬೇಕು, ಯಾಕಂದ್ರೆ ಕಿಚಡಿ ಅಲ್ರಿ ಇದು, ಉದ್ರ ಬದ್ರ ಆಗೋದು ಬೇಡ ಇದು. ಹಾಗಾಗಿ ಸ್ವಲ್ಪ ಜಾಸ್ತಿನ ನೀರು ಹಾಕಿ ಕುದಿಸ್ಕೊಂಬಿಡೋಣ. ಒಂದು 3ರಿಂದ 4 ವಿಸಿಲ್ ಮಾಡಿಬಿಡ್ತೀನಿ ರೀ ಇದನ್ನು. ಹಾಕಿದ್ದೀರಿ ನಾನು. ಈಗ ಮುಚ್ಚಳ ಮುಚ್ಚಿ ಒಂದು 4 ಸೀಟಿ ಮಾಡ್ಕೊಂಬಿಡೋಣ. ಇವಾಗ ಕಿಚಡಿದು ಸೀಟಿ ಆತ್ರಿ, ಇದನ್ನು ಪಕ್ಕಕ್ಕೆ ಎತ್ತಿ ಬಿಡೋಣ. ಆಮೇಲೆ ಕಡೆ ಈಗ ಬೈಗನ್ ಬರ್ತಾ ಅಂದ್ರೆ ಬದ್ನಿಕಾಯ್ದು ಬರ್ತಾ ಹೆಂಗೆ ಮಾಡೋದು ಅಂತಂದು ತೋರಿಸ್ತೀನಿ ನೋಡ್ರಿ. ಬದ್ನಿಕಾಯ್ದು ಬರ್ತಾ ಮಾಡೋಕೆ ಎಣ್ಣೆ ಕಾಯ್ಕತ್ತೀನಿ ರೀ. ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ, ಒಂದು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕಡೆ ಬೆಳ್ಳುಳ್ಳಿದು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ ರೀ. ಒಂದೆರಡು ಬೆಳ್ಳುಳ್ಳಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಒಂದರಿಂದ ಒಂದೆರಡು ಮೆಣಸಿನ್ಕಾಯಿ ಹಾಕೊಂಬಿಡೋಣ. ಹಾಕ್ಕೊಂಡು ಈ ಪೇಸ್ಟ್ ರೆಡಿ ಮಾಡ್ತೀನಿ ರೀ ಇದು. ಈಗ ಇದನ್ನು ಎಣ್ಣೆ ಒಳಗೆ ಹಾಕೊಂಬಿಡೋಣ ರೀ. ಮಿಕ್ಸ್ ಮಾಡೋಣ ರೀ. ಈಗ ಟೊಮೆಟೊ ಹಾಕೊಳ್ಳೋಣ ಸ್ವಲ್ಪ. ಆಮೇಲೆ ಕಡೆ ಬದ್ನಿಕಾಯಿ ಹಾಕೊಳ್ಳೋಣ ರೀ. ಒಂದು ಕುದಿಸಿಟ್ಕೊಂಡಂತ ಬದ್ನಿಕಾಯಿ ಹಾಕೊಳ್ಳೋಣ. ಆಮೇಲೆ ಕಡೆ ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ ರೀ. ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ. ಆಮೇಲೆ ಕಡೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ ಸ್ವಲ್ಪ. ಅರ್ಶಿನ ಪುಡಿ. ಈಗ ಚಲೋ ಮಿಕ್ಸ್ ಮಾಡೋಣ ರೀ. ನೋಡ್ರಿ ಇವಾಗ ಈ ಥರ ಬದ್ನಿಕಾಯಿ ಬರ್ತಾ ರೆಡಿ ಮಾಡಿದೆ ನಾನು. ಭಾಳ ಈಸಿಯಾಗಿ ಮತ್ತು ಟೇಸ್ಟಿ ಆದಂಥ ಬದ್ನಿಕಾಯಿ ಬರ್ತಾರೆ ಇದು. ಇದನ್ನೀಗ ಇಳಿಸ್ಕೊಂಬಿಡೋಣ. ಈಗ ಬೆಳ್ಳುಳ್ಳಿದಿಂತ ಆಲೂಗಡ್ಡೆ ಸಬ್ಜಿ ಮಾಡೋದು ಹೆಂಗೆ ಅಂತ ಅಂದು ತೋರಿಸ್ತೀನಿ ರೀ ನಾನು. ಈಗ ಮೊದಲು ಆಲೂಗಡ್ಡೆ ಸುಲಿದಿಟ್ಕೊಂಬಿಡೋಣ ರೀ. ಇವನು ಬೆಳ್ಳುಳ್ಳಿದು ಆಲೂಗಡ್ಡೆ ಬಾಜಿ ಮಾಡತ್ತೀನಲ್ರಿ, ಹಾಗಾಗಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ತೊಗೊಂಡೇನಿ ರೀ. ಆಮೇಲೆ ಕಡೆ ಸ್ವಲ್ಪ ಹಸಿ ಶುಂಠಿ ತೊಗೊಂಡೇನಿ ರೀ, ಸ್ವಲ್ಪ ಒಣ ಖಾರ ತೊಗೊಂಡೇನಿ ರೀ. ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಪೇಸ್ಟ್ ರೆಡಿ ಮಾಡ್ಕೊಂಬಿಡೋಣ ರೀ. ಹಾಂ, ಇಲ್ಲಿ ನೋಡ್ರಿ ಆಲೂಗಡ್ಡೆ ಸುಲ್ದಿ ನಾನು. ಆಲೂಗಡ್ಡೆ ಸ್ವಲ್ಪ ಈ ಥರ ಹಿಂಗೆ ಚುಚ್ಕೊಂಬಿಡನ್ರಿ, ಚುಚ್ಚನ್ರಿ ಈ ಥರ ಚಮಚೆ ತೊಗೊಂಡು. ಈಗ ಎಣ್ಣೆ ಕಾಯ್ಕಿಡನ್ರಿ. ಎಣ್ಣೆ ಕಾಯ್ಕಿಟ್ಟು ಈಗ ಇದ್ರಾಗ ಏನು ಮಾಡೋಣಪ್ಪ ಅಂದ್ರೆ ಉಳ್ಳಾಗಡ್ಡೆ ಹಾಕೊಳ್ಳೋಣ. ಸ್ವಲ್ಪ ಕಲರ್ ಬೀಳ್ರಿ ಉಳ್ಳಾಗಡ್ಡೆ, ಕಲರ್ ಬರಲಿ. ಈಗ ಆಲೂಗಡ್ಡೆ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಏನು ಹಾಕಿ ಫ್ರೈ ಮಾಡ್ಕೊಳಪ್ಪ ಅಂದ್ರೆ ಸ್ವಲ್ಪ ಧನಿಯಾ ಪುಡಿ ಹಾಕೊಳ್ಳೋಣ. ಆಮೇಲೆ ಕಡೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ. ಹಾಕೊಂಡು ಫ್ರೈ ಮಾಡೋಣ.
ಇವಾಗ ಇದನ್ನ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ರಿ ನಾವು, ಒಣ ಖಾರ ಪುಡಿ, ಬೆಳ್ಳುಳ್ಳಿ, ಆಮೇಲೆ ಕಡೆ ಹಸಿ ಶುಂಠಿ ರೀ, ಇದನ್ನ ಹಾಕೊಂಬಿಡೋಣ. ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಈಗ ಟೊಮೆಟೊ ಹಣ್ಣಿನ ಪೇಸ್ಟ್ ಹಾಕೊಳ್ಳೋಣ. ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಈಗ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಇದಕ್ಕೆ. ಇವಾಗ ಮಿಕ್ಸ್ ಮಾಡೋಣ ಇದನ್ನು ಈ ಥರ. ಇದು ಅನ್ನಕ್ಕೆ, ಆಮೇಲೆ ಕಡೆ ಸಜ್ಜಿ ರೊಟ್ಟಿ ಆಗಿರ್ಬೋದು, ಜೋಳದ ರೊಟ್ಟಿ ಆಗಿರ್ಬೋದು, ಚಪಾತಿ.
ಪರೋಟಾದೊಳಗೂ ಮಸ್ತ್ ಆಕೈತೆ ಮಮ್ಮಿ ಇದು.
ಮಸ್ತ್ ಆಕೈತೆ ನೋಡ್ರಿ.
ಇದ್ರೊಳಗೆ ಸ್ವಲ್ಪ ಬಾಜಿ ಗೀಜಿ ಹಾಕಿದ್ರೆ.
ಹಾಂ, ಸೂಪರ್ ಆಗತ್ತೆ ರೀ. ಸ್ವಲ್ಪ ಕುದಿಲ್ರಿ ಇದು. ಆಮೇಲೆ ಕಡೆ ನಾನು ಸ್ವಲ್ಪ ನೀರು ಹಾಕೊಂತೀನಿ. ಟೊಮೆಟೊ ಹಣ್ಣು ಹಾಕಿನಲ್ರಿ, ಟೊಮೆಟೊ ಹಣ್ಣು ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಅದು. ನೋಡಾರಿಪ್ಪ.
ಹ್ಞೂ, ಮಸ್ತ್ ಆತ, ವಾಸನೆ ಬರತೈತಿ ಘಮ ಘಮ.
ಸ್ವಲ್ಪ ಘಮ ಘಮ ವಾಸನೆ ಬರಕತ್ತ. ಸ್ವಲ್ಪ ಹೊತ್ತು ಮುಚ್ಚಲ್ಲ ಅದನ್ನು. ಅದೊಂದು ಸ್ವಲ್ಪ ಇದು ಟೊಮೆಟೊ ಹಣ್ಣಿಂದ ಹಸಿ ವಾಸನೆ ಹೋಗ್ಲಿ ಅದು.
ಹ್ಞೂ.
ಅಂದ್ರೆ ನಮಗಿನ್ನ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳಕ್ಕೆ ಚಲೋ ಆಗುತ್ತೆ. ಮತ್ತೆ ಈಗ ಏನು ಮಾಡಂತಂದ್ರೆ ಸ್ವಲ್ಪ ನೀರು ಹಾಕೊಂಬಿಡೋಣ. ನೀರು ಹಾಕೊಂಡು ಮಿಕ್ಸ್ ಮಾಡೋಣ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಂಡು ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ. ನಮ್ಮದು ಬೆಳ್ಳುಳ್ಳಿ ಆಲೂಗಡ್ಡೆ ಬಾಜಿ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ, ಸೂಪರ್ ಆಗೈತ್ರಿ. ಇವಾಗ ಕರ್ನಾಟಕದೊಳಗಿಂದ ನಾವು ಅದ ರೊಟ್ಟಿ, ಅದ ಬದ್ನಿಕಾಯಿ, ಅದ ಚೌಳಿಕಾಯಿ ತಿಂದು ತಿಂದು ಬೇಜಾರಾಗಿರ್ತಲ್ರಿ. ಹಿಂಗೆ ಮಳೆಗಾಲದೊಳಗೆ, ಅದು ಸ್ಪೆಷಲಿ ಮಳೆಗಾಲದೊಳಗೆ ಈ ಥರ ಸ್ಪೆಷಲ್ ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಸೂಪರ್ ಅನಿಸ್ತೈತಿ ಫ್ರೆಂಡ್ಸ. ನೋಡ್ರಿ, ಮಾಡ್ರಿ ಮನೆಯೊಳಗೆ ಟ್ರೈ ರೀ, ನಿಮಗೆ ಗೊತ್ತಾಗುತ್ತೆ ಹೆಂಗಾಗಿತ್ತು ಅಂತ ಹೇಳಂದ್ರಿ. ಇವಾಗ ಗುಜರಾತಿ ಸ್ಟೈಲ್ ಕಡಿ ಮಾಡೋದ್ರಿ. ಮಜ್ಜಿಗೆಲಿಂತ ಕಡಿ ಮಾಡ್ತಾರಲ್ರಿ. ನಮ್ಮ ಕಡೆ ಅಂತೂ ಇವಾಗ ಮಜ್ಜಿಗೆ ಇಲ್ಲ ರೀ. ಮೊಸರ್ಲಿಂತ ನಾ ಮಜ್ಜಿಗೆ ಮಾಡಿ ನಾನು ಕಡಿ ಹೆಂಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಭಾಳ ಸಿಂಪಲ್ ಆಗಿ ಮತ್ತು ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ. ಅದು ಹೆಂಗೆ ಮಾಡೋದ ಅಂತಂದು ನೋಡೋಣ ಬರ್ರಿ. ಇಲ್ಲಿ ಮೊಸರು ತೊಗೊಂಡೇನ್ರಿ. ಮೊಸರಿನೊಳಗೆ ಏನು ಮಾಡಪ್ಪ ಅಂದ್ರೆ ಒಂದು 2 ಟೀ ಸ್ಪೂನ್ ಅಷ್ಟು ಅಥವಾ 1 ಟೀ ಸ್ಪೂನ್ ಅಷ್ಟು ಕಡ್ಲಿ ಹಿಟ್ಟು ತೊಗೊಂಬಿಡಣ್ರಿ. ಹಾಂ, ಇಷ್ಟಾದ್ರೆ ಸಾಕ್ರಿ.
ಬೇಸನ.
ಹಾಂ, ಬೇಸನ್ ಹಿಟ್ಟು, ಕಡ್ಲಿ ಹಿಟ್ಟು ಅಂತಾರಲ್ರಿ, ಆದ್ರಿ ಕಡ್ಲಿ ಬೇಳೆ ಹಿಟ್ಟು ಆದ್ರಿ. ಈಗ ಏನು ಮಾಡಂದ್ರೆ ಸ್ವಲ್ಪ ನೀರು ಹಾಕೊಂಡು ಇದನ್ನು ಈ ಥರ ಕಟ್ಟದ್ ಬಿಡಣ್ರಿ. ಈಗ ಇದನ್ನ ಮಜ್ಜಿಗೆ ಮಾಡ್ಕೊಳ್ಳೋಣ್ರಿ. ಮಜ್ಜಿಗೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಅದಕ್ಕೆ ರುಚಿ ತಕ್ಕಷ್ಟು ಎಷ್ಟು ಉಪ್ಪು ಬೇಕಾಗುತ್ತೆ ನೋಡ್ರಿ, ಅಷ್ಟು ಉಪ್ಪು ಹಾಕ್ಕೊಂಡು ಈಗ ಈ ಥರ ನಾವು ಮ್ಯಾಶ್ ಮಾಡ್ಕೊಂಡಿವ್ರಿ. ಈಗ ಏನು ಮಾಡಪ್ಪ ಅಂದ್ರೆ ಇದಕ್ಕೆ ನೀರು ಹಾಕೊಂಬಿಡೋಣ. ಸ್ವಲ್ಪ ಎಣ್ಣೆ ಕಾಯ್ಕಿಟ್ಟೀನಿ ರೀ ನಾನು. ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಸಾಸಿವೆ ಹಾಕೊಳ್ಳೋಣ್ರಿ. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ್ರಿ.
ಈಗ ಎದಕ್ಕೆ ಇದ್ದಿದ್ದಕ್ಕೆ ಮಮ್ಮಿ ಈಗ?
ಸ್ವಲ್ಪ ಕಡಿ ಮಾಡಾಕಮ್ಮ ಇದು ಸ್ವಲ್ಪ ಹಿಂಗೆ ಹಾಕೊಳ್ಳೋಣ್ರಿ. ಈಗ ಇದನ್ನ ಮಜ್ಜಿಗೆ ಇದ್ರೊಳಗೆ ಹಾಕೊಂಬಿಡಣ್ರಿ. ಈಗ ಇದ್ರೊಳಗೆ ಸ್ವಲ್ಪ ಒಣ ಚಟ್ನಿ ಹಾಕೊಳ್ಳೋಣ್ರಿ, ಅಂದ್ರೆ ಒಣ ಖಾರ ಪುಡಿ ಹಾಕೊಳ್ಳೋಣ್ರಿ ಸ್ವಲ್ಪ.
ಒಣ ಮೆಣಸಿನ್ಕಾಯಿ ಇರಬೇಕಾಗಿತ್ತಲ್ಲ ಮಮ್ಮಿ.
ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಅರ್ಶಿನ ಪುಡಿ ರೀ, ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಧನಿಯಾ ಪುಡಿ ಹಾಕೊಳ್ಳೋಣ್ರಿ, ಸ್ವಲ್ಪ ರೀ ಧನಿಯಾ ಮತ್ತು ಆಮೇಲೆ ಕಡೆ ಜೀರಿಗೆ ಪೌಡ್ರ್. ಈಗ ಮಿಕ್ಸ್ ಮಾಡೋಣ್ರಿ. ನಿಮಗೆ ಬೇಕಂದ್ರೆ ಬೆಲ್ಲ ಹಾಕ್ಕೊಳ್ರಿ, ನಾನು ಹಾಕ್ತಿಲ್ಲ ರೀ ಬೆಲ್ಲನ.
ಇಷ್ಟ ಚಲೋ ಆಕೈತಿ.
ಈಗ ಒಂದು ಕರಿಬೇವಿಂದ ಈ ಥರ ಹೆಸರು ಇದ್ದದ್ದು ಹಾಕೊಂಬಿಡೋಣ. ಈಗ ಇದನ್ನ ಕುದಿಯಕ್ಕೆ ಬಿಡೋಣ.
ಹೆಂಗೈತೆ ಮಮ್ಮಿ ಅಂತ?
ಚಲೋ ಆಗುತ್ತಮ್ಮ, ಅದು ಒಂಥರ ಟೇಸ್ಟ್ ಬೇರೆ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ತೊಗೊಂಡೇನಿ. ಸ್ವಲ್ಪ ಸಪ್ಪದ ಮೆಣಸಿನ್ಕಾಯಿ. ಈಗ ಎಲ್ಲಿದ್ದಾವ ಜವಾರಿ ಮೆಣಸಿನ್ಕಾಯಿ ಏನು ಸಿಗಂಗಿಲ್ಲ ಈಗ. ಹಂಗಾಗಿ ಸ್ವಲ್ಪ ಸಪ್ಪಿದ್ದು ಅಂತ ಮೆಣಸಿನ್ಕಾಯಿ ತೊಗೊಂಡು ಎದಕ್ಕೆ ಅಂದ್ರೆ ಮಿರ್ಚಿ ರೆಡಿ ಮಾಡ್ತೀನಿ ರೀ. ಆಮೇಲೆ ಕಡೆ ಕರ್ದಂಥ ಮೆಣಸಿನ್ಕಾಯಿ ರೀ, ಎರಡು ಕೂಡ ರೆಡಿ ಮಾಡ್ಕೊತೀನಿ ರೀ ಈಗ ಈ ಥರ ಮಾಡಿಕೊಂಡು. ಇಲ್ಲಿ ನೋಡ್ರಿ, ನಮ್ದು ಕಡಿ ಕುದಿಯಾಕತ್ರಿ. ನಿಮ್ಗೆ ಏನಾರ ಗಟ್ಟಿ ಅನ್ಸಿದ, ಯಾಕಂದ್ರೆ ಹಸಿ ಕಡಲೆ ಹಿಟ್ಟು ಹಾಕಿರ್ತೀವಲ್ರಿ, ಗಟ್ಟಿ ಅನ್ಸಿದಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೋದು ನೀವು. ಇಲ್ಲಿ ನಾನು ಹಾಕಂತ ಕಡ್ಲೆ ಹಿಟ್ಟು ಕರೆಕ್ಟ್ ಆಗೈತ್ರಿ ನೋಡ್ರಿ. ಇವಾಗ ಏನು ಮಾಡ್ತೀನಿ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡು ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಬಿಡಣ್ರಿ. ಈಗ ಕೆಳಗೆ ಇಳಿಸ್ಕೊಂಬಿಡಣ್ರಿ. ಇಲ್ಲಿ ಇವಾಗ ಮಿರ್ಚಿ ಮಾಡ್ಕೊಳಕ್ರಿ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ ಹಸಿ ಕಡಲೆ ಹಿಟ್ಟಿಗೆ ರೀ. ಆಮೇಲೆ ಕಡೆ ಒಂದೆರಡು ಅಜ್ವಾನ ಹಾಕೊಳ್ಳೋಣ್ರಿ, ಅಜ್ವಾನ ಹಾಕೊಳ್ಳೋಣ್ರಿ. ಆಮೇಲೆ ಕಡೆ ಸ್ವಲ್ಪ ಸೋಡಾ ಪುಡಿ ರೀ, ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮೊದಲು ಮಿಕ್ಸ್ ಮಾಡ್ಕೊಂಡು ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ.
ಅರ್ಶಿನದ ಪುಡಿ ಹಾಕಲ್ಲ ಮಮ್ಮಿ ಇದಕ್ಕೆ?
ಅರ್ಶಿನ ಪುಡಿ ಹಾಕೋದು ಬೇಡ, ನಾವು ಹಂಗೆ ಮಾಡೋಣ.
ಇಲ್ಲಿ ಒಂದು ಬಾಳ್ಗಿದ್ರೊಳಗೆ ಎಣ್ಣೆ ಕಾಯ್ಕಿಟ್ಟೆ ರೀ, ಯಾಕಂತಂದ್ರೆ ಮಿರ್ಚಿ ಮಾಡ್ಕೊಳಕ. ಹಾಗಾಗಿ ಇಲ್ಲಿ ಮಮ್ಮಿ ಹಿಟ್ಟನ್ನು ರೆಡಿ ಮಾಡಿದ್ರು.
ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ನಾನು ಈ ಥರ ಸೀಳಿ ಇಟ್ಕೊಂಡಿನಲ್ರಿ. ಈಗ ಸ್ವಲ್ಪ ಸ್ವಲ್ಪ ಉಪ್ಪು, ಈ ಥರ ಉಪ್ಪು ಹಾಕೊಳ್ಳೋಣ. ಇಲ್ಲತ್ತಂದ್ರೆ ಸೊಪ್ಪು ಸೊಪ್ಪು ಹಾಕೋರಿ ಮೆಣಸಿನ್ಕಾಯಿ. ಸ್ವಲ್ಪ ನಾವು ಉಪ್ಪು ಹಾಕಿದ್ವಿ ಅಂತ ಹೇಳಿದ್ರೆ ಟೇಸ್ಟ್ ಆಗ್ತದೆ.
ಟೇಸ್ಟ್. ಹಾಂ,
ಹಾಗಾಗಿ
ಇನ್ನು ಜೀರಿಗೆ ಹಾಕ್ತಿದ್ದಲ್ಲ ಮಮ್ಮಿ?
ಜೀರಿಗೆ ಪುಡಿ ಹಾಕ್ಬೇಕು, ಇನ್ನೂ ಟೇಸ್ಟ್ ಆಗ್ತಾವೆ. ಹಾಗಾಗಿ ಜೀರಿಗೆ ಪುಡಿ ಹಾಕಾಕತ್ತಿಲ್ಲ, ಉಪ್ಪಷ್ಟ ಉದುರ್ಸಾತೀನಿ ಹಿಂಗೆ.
ಯಾಕಿದೆ ಮಮ್ಮಿ?
ಮಿರ್ಚಿ ಹಾಕಿ ನೋಡಮ್ಮ, ಕಾದೈತಮ್ಮ.
ಏನು ಕಾದೈತಿಲ್ಲ ಅದು? ಏನು ಸಣ್ಣ ಸಣ್ಣ ಮಿರ್ಚಿ ಮಿರ್ಚಾಗಿ ಹಿಟ್ಟು ಹಾಕು ಮಮ್ಮಿ.
ಮೆಣಸಿನ್ಕಾಯಿ ಭಾಳ ದೊಡ್ಡವಿಲ್ಲ ನಮ್ಮವು, ಮೆಣಸಿನ್ಕಾಯಿ ಸಣ್ಣ ಸಣ್ಣ ಅದಾವು.
ಆದ್ರೂ ನಿಂಗೆ ಮಿರ್ಚಿ ಹಾಕಕ್ಕೆ ಬರತ್ತಿಲ್ಲ.
ಹೌದು, ಇರ್ಲಿ ಬಿಡು, ಹೊಟ್ಟು ತಿನ್ನಕ್ಕೆ ಹಾಕಾವಿಲ್ಲ, ಸಾಕು ಆ ಕಡೆ.
ಏನು ತಿನ್ಬೇಕು? ಮೆಣಸಿನಕಾಯಿ ತಿನ್ಬೇಕು.
ಮೆಣಸಿನ್ಕಾಯಿ ತಿಂತೀವಿ.
ಮತ್ತು ನೀನು ಹೆಂಗೆ ಹಾಕತಿ ನೋಡಲ್ಲಿ.
ಹ್ಞೂ,
ಮಿರ್ಚಿ ಮಾಡತ್ತಿ ಮಮ್ಮಿ.
ಉಳ್ಳಾಗಡ್ಡಿ ಬಜ್ಜಿ ಮಾವು.
ಹ್ಞೂ, ಉಳ್ಳಾಗಡ್ಡಿ ಬಜ್ಜಿ, ಇಲ್ಲಿ ಮಿರ್ಚಿ ಅದು.
ಹ್ಞೂ ಹ್ಞೂ, ಮಿರ್ಚಿ ರೆಡಿ ಆಗೋದು.
ಹ್ಞೂ ಹ್ಞೂ, ಇಲ್ಲಿ ನೋಡ್ರಿ, ಇದು ಏನು ಮಮ್ಮಿ? ಇದು ಕಿಚಡಿ.
ಕಿಚಡಿ ಗುಜರಾತಿ ಸ್ಟೈಲ್.
ಹಾಂ, ಕಿಚಡಿ ಇದು ಹೆಂಗಾಗೈತೆ ನೋಡು ಅಂತಳ್ರಿ. ಹ್ಞೂ, ಕಿಚಡಿ ಆಗೈತೇನು ಮಮ್ಮಿ? ಇದು ಆಗೈತಿ ಕಿಚಡಿ. ಚಮಚ ಕಡೆ ಇಲ್ಲಿ ಮಿಕ್ಸ್ ಮಾಡೋಂತಳ್ರಿ. ಹ್ಞೂ, ಇಲ್ಲಿ ನೋಡ್ರಿ, ಕಿಚಡಿ ರೆಡಿ ಆಗೈತೆ ಮಮ್ಮಿ.
ಹ್ಞೂ, ಕಿಚಡಿ ರೆಡಿ ಆಗೈತೆ.
ಕಿಚಡಿ ರೆಡಿ ಆಗೈತಿ. ಹಾಂ, ಇವಾಗ ನೆಕ್ಸ್ಟ್
ನೆಕ್ಸ್ಟ್ ಸಜ್ಜಿ ರೊಟ್ಟಿ.
ಸಜ್ಜಿ ರೊಟ್ಟಿ.
ಹ್ಞೂ, ಒಂದೆರಡು ಸಜ್ಜಿ ರೊಟ್ಟಿ ಮಾಡ್ಬಿಡ್ತೀನಿ.
ಹ್ಞೂ
ಅದು ಸ್ಪೆಷಲ್ ಮಲ್ಲಿ ಪರಾಟ, ಆಮೇಲೆ ಕಡೆ ಸಜ್ಜಿ ರೊಟ್ಟಿ ಸ್ಪೆಷಲ್ ಗುಜರಾತಿ ಒಳಗೆ ಅವ್ನು ಮಾಡ್ತೀನಿ ಈಗ.
ಹ್ಞೂ ಹಾಂ, ಈಗೇನು ಮಾಡತ್ತಿ ಮಮ್ಮಿ?
ಹ್ಞೂ, ಸಜ್ಜಿ ರೊಟ್ಟಿ ಮಾಡ್ಬಿಡ್ತೀನಿ ನಮಗೆ.
ಹ್ಞೂ
ಹಾಂ, ಒಂದು ಸ್ವಲ್ಪ ಮಾಡ್ತೀನಿ, ಭಾಳ ಮಾಡಂಗಿಲ್ಲ. ಒಂದು ನಾಲ್ಕು ಸಜ್ಜಿ ರೊಟ್ಟಿ ಮಾಡ್ಕೊಂಡು ಮಸ್ತಾಗಿ ಊಟ ಮಾಡೋಣ್ರಿ ಈಗ.
ಹಾಂ,
ಮಳೆ ಕೂತ್ಕೊಂಡನ ಎಲ್ಲಿ ಮ್ಯಾಲೆ ಕೂತ್ಕೊಂಡ.
ಬೇಡ, ಮತ್ತೆ ತರಿಸ್ಕೊಂತೀವಿ.
ಇಲ್ಲಿ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಆಮೇಲೆ ಕಡೆ ಸ್ವಲ್ಪ ಉಪ್ಪು ರೀ, ಉಪ್ಪು ಹಾಕ್ಕೊಂಡು ಈಗ ಏನು ಮಾಡಪ್ಪ ಅಂದ್ರೆ ಮಿಕ್ಸ್ ಮಾಡಿ ನಾದ್ಕೊಂಬಿಡೋಣ ರೀ ಹಿಟ್ಟು. ಇಲ್ಲಿ ನೋಡ್ರಿ, ಇವಾಗ ರೊಟ್ಟಿ ರೆಡಿ ಹಾಕತ್ತು ರೀ. ಇವಾಗ ನಾನು ನೋಡ್ರಿ ಎಲ್ಲ ನನಗೇನು ಸಾಧ್ಯ ಆಗುತ್ತಾ ಅಷ್ಟು ನಾನು ಇವತ್ತು ಗುಜರಾತಿ ಸ್ಟೈಲ್ನೊಳಗೆ ಅಡುಗೆಗಳನ್ನು ತಯಾರು ಮಾಡಿದ್ದೀನಿ ರೀ. ಅದನ್ನು ಸೇವ್ಸಾಕಂತೂ ನಮ್ಮ ಆರಿಫ್ ಅಂತೂ ತುದಿಗಾಲ ಮ್ಯಾಗ ನಿಂತಾಳ್ರಿ ಈಗ. ಅಮ್ಮ ಏನು ವಾಸನೆ ಬರತೈತಮ್ಮ ಅಂತೇಳಂದು. ನಾನು ಕೂಡ ಅಷ್ಟೇ, ಯಾಕಂದ್ರೆ ನಾಷ್ಟನೇ ಮಾಡಿಲ್ಲ ನಾವು ಇವತ್ತಿನ್ನು.
ಹ್ಞೂ
ಈಗ ಅದನ್ನೇ ಊಟ ಮಾಡಬೇಕು. ಈಗ ಮೊದಲ ಅದು ಏನೇನು ಮಾಡಿದೆ ನಾನು ಅಂತ ಅಂದು ಏನು ಮಾಡೋಣ ರೀ ಈಗ ಅದನ್ನ ಸರ್ವ್ ಮಾಡೋಣ.
ಸಾರು ಇದ್ರ ಮಮ್ಮಿ ಆಲೂ ಬಜ್ಜಿ.
ಇದು ಬೆಳ್ಳುಳ್ಳಿದು ಆಲೂ ಬಾಜಿ ಇದು.
ಮತ್ತು
ಆಮೇಲೆ ಕಡೆ ಇದು ಬದ್ನಿಕಾಯಿ ಭರ್ತಾ.
ಬರ್ತಾರ ಮಮ್ಮಿ, ಬದ್ನಿಕಾಯಿ ಕಿಚಡಿ ಅದು.
ಹಾಂ, ಬದ್ನಿಕಾಯಿ ಭರ್ತಾ ಅಂತಾರೆ ಅದಕ್ಕೆ. ಅದದು ಆಮೇಲೆ ಕಡೆ ಇದು ಗುಜರಾತಿ ಸ್ಟೈಲ್ ಕಡಿ.
ಕಡಿ
ಕಡಿ ಇದು.
ಇಲ್ಲಿಡು ಮಮ್ಮಿ, ಸರಿಸಿ.
ಎಲ್ಲಿಡ್ತೀವಿ ನಿನಗೆ ಬಿಟ್ಟದ್ದು ಈಗ ಎಲ್ಲಿಡ್ತಿ ಅಂತಂದು.
ಮತ್ತು ನೆಕ್ಸ್ಟ್
ಆಮೇಲೆ ಕಡೆ ಕಿಚಡಿ. ನಮ್ಮ ಕಿಚಡಿ ಅಂತ ಎಷ್ಟು ಸೂಪರ್ ಆಗೈತ್ರಿ, ಅಷ್ಟು ಚೆನ್ನಾಗೈತೆ ನೋಡ್ರಿ ಕಿಚಡಿ.
ಬಿಸಿ ಬಿಸಿ ತಿನ್ನಾಕನ ಚಲೋ ಅನ್ಸತ್ತದ.
ಕಿಚಡಿ ಇದ್ರ ಮೇಲೆ ಏನು ಮಾಡೋಣಂತಂದ್ರೆ ಸ್ವಲ್ಪ ಬಟರ್ ಹಾಕೊಂಬಿಡಣ್ರಿ ಅದ್ರ ಮೇಲೆ, ಇನ್ನೂ ಟೇಸ್ಟ್ ಆಗತ್ತೆ ರೀ. ನಡ್ಕ ಹಾಕಮ್ಮ.
ಹಾಕಿದೆ.
ಕಿಚಡಿ ರೆಡಿ ಆತಾ. ಆಮೇಲೆ ಕಡೆ ನಮ್ಮ ಸ್ಟೈಲ್ ಒಳಗೆ ಮಾಡಿದಂಥ ಮಿರ್ಚಿ, ಆಮೇಲೆ ಕಡೆ ಉಳ್ಳಾಗಡ್ಡಿ ಬಜ್ಜಿ, ಕರಿದಂಥ ಮೆಣಸಿನಕಾಯಿ, ಆಮೇಲೆ ಕಡೆ ಉಪ್ಪಿನಕಾಯಿ.
ಬಜ್ಜಿ, ಉಪ್ಪಿನಕಾಯಿ ಇರಬೇಕಾ?
ಇನ್ನು ಹಪ್ಪಳ ಒಂದಿಲ್ಲ, ಹಪ್ಪಳ ಹಪ್ಪಳ ಖಾಲಿ ಆಗ್ಯಾವ ನೋಡಿ, ನಂಗೆ ಗೊತ್ತೇ ಇಲ್ಲ ಖಾಲಿ ಆಗೈತಿ, ಈಗ ಹೇಳಾಕತ್ತೀನಿ ನಾನು ಹಪ್ಪಳ.
ಹಪ್ಪಳ ಖಾಲಿ ಆತು, ನಾನು ತಿಂದೆ.
ಆಮೇಲೆ ಕಡೆ ಸಕ್ರೆ ಮತ್ತು ಮೊಸರು ಮತ್ತು ಸಕ್ರೆ.
ಇದಿರಬೇಕಾ? ಲಸ್ಸಿ ಅದ, ಲಸ್ಸಿ ಲಸ್ಸಿ.
ಮೊಸರು. ಹಾಂ, ಲಸ್ಸಿ ಅದು ಅಲ್ಲಿ ಸಕ್ಕರೆ ಐತೆ ನಾವು ಕಡೆ. ಇವಾಗ ಸಕ್ಕರೆ ರೀ ಚಮಚೆ. ಆಮೇಲೆ ಕಡೆ ರೊಟ್ಟಿ ರೀ ಲಾಸ್ಟಿಗೆ ಸಜ್ಜಿ ರೊಟ್ಟಿ. ಮತ್ತೇನಾರು ಬಿಟ್ಟಿವನಾರಿಪ್ಪ?
ಏನಿಲ್ಲ.
ಏನು ಬಿಡಲಿಲ್ಲ. ಆಮೇಲೆ ಕಡೆ ರೊಟ್ಟಿ ರೀ. ನೋಡಮ್ಮ.
ಹ್ಞೂ.
ಇದು ನೋಡ್ರಿ ನಾನು ಮಾಡಿದಂಥ ಗುಜರಾತಿ ಸ್ಟೈಲ್ ಅಡುಗೆಗಳು ನಿಮಗೂ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಮತ್ತು ಟೇಸ್ಟ್ ಮಾಡೋ ಅಂತ ಹೇಳಕತ್ತಾರ ನಮ್ಮ ಅರಿಪ. ಟೇಸ್ಟ್ ಮಾಡೋಣ ರೀ. ಚಮಚ ಎಲ್ಲ ತಮ್ಮದ
ಅಲ್ಲೇ ಇಟ್ಟು ನೋಡು.
ಎಲ್ಲಿಟ್ಟಿನಿ?
ಸಕ್ಕರೆ ದಹಿ ಸಕ್ಕರೆ ಅದಾವ.
ಸಕ್ಕರೆದಲ್ಲಮ್ಮ, ಇನ್ನೊಂದಿತ್ತಲ್ಲ, ಇಲ್ಲೈತ.
ಸಾಲಾದ ಐತಿಲ್ಲ, ಕೈಯಾಗ ಇಡ್ಬಾರ್ದು.
ವಜ್ಜೆ ಆಗ್ತದ ಕೈ ಹಿಡ್ಕೊಳಕ.
ಹ್ಞೂ.
ಈಗ ಮೊದಲು ನನಗೆ ಕಿಚಡಿನೇ ಉಣ್ಣಂಗೆ ಆಗೈತಿ, ಕಿಚಡಿನೇ ನೋಡೋಣ ಫಸ್ಟಿಗೆ.
ಇಲ್ಲಿ ತಗೋ, ಇದೇ ಐತೆ ನೋಡು.
ಇರಲಿ ಬಿಡ. ಸೂಪರ್ ಆಗೈತಿ ನಿಜವಾಗ್ಲೂ, ಟೇಸ್ಟ್ ಅಷ್ಟು ಟೇಸ್ಟ್ ಆಗೈತಿ ನೋಡ್ರಿ ಅದು.
ಸೂಪರ್ ಆಗೈತೆ.
ಆಮೇಲೆ ಕಡೆ ಬರ್ತಾರೆ ಬದ್ನಿಕಾಯ್ದು A1 ರೀ.
ನೆಕ್ಸ್ಟ್
ಆಲೂಗಡ್ಡೆ.
ಆಲೂಗಡ್ಡೆ.
ಇದಂತೂ ಸೂಪರ್ ರೀ. ಹುಳಿ ಹುಳಿಯಾಗಿ ಟೊಮೆಟೊ ಸ್ವಲ್ಪ ಜಾಸ್ತಿ ಅದು, ಅಷ್ಟು ಟೇಸ್ಟ್ ಆಗೈತೆ ನೋಡ್ರಿ, ಸೂಪರ್ ರೀ ಎಲ್ಲ.
ಹ್ಞೂ. ಈಗ ನೆಕ್ಸ್ಟ್ ಇದು ದಹಿದು
ಏನು ಸೋನು ಕಡಿ ಮಸ್ತ್ ಆಗ್ಯಾವ್ರಿ. ನಾವು ಮಾಡ್ದಂಥ ಮಿರ್ಚಿ ಇರ್ಲಿ ಬಿಡುವ, ಬೇಡ.
ಆಮೇಲೆ ಮಿರ್ಚಿ ತಿನ್ನು ಮಮ್ಮಿ.
ಸೂಪರ್ ರೀ.
ಚೆನ್ನಾಗೈತೆ. ಲಾಸ್ಟಿಗೆ ದಹಿ
ಆಮೇಲೆ ತಿಂತೀನಿ ತಗೋ ಅದನ್ನ.
ಅದಿರಬೇಕ.
ಈಗ ಊಟ ಮಾಡ್ಬೇಕು ಮೊದಲು ಇನ್ನು.
ಹೌದಲ್ಲ? ಹ್ಞೂ.
ಊಟ ಮಾಡಿದ್ಮೇಲೆ ಮೊಸರು ಸಕ್ಕರೆ ತಿನ್ಬೇಕು, ಮಧ್ಯವ್ರಿಗೆ ಏನು ಬೇಡ.
ಹ್ಞೂ.
ಸೂಪರ್ ಆಗೈತಿ ಫ್ರೆಂಡ್ಸ, ನಿಮಗೂ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ದಾಗಿ ನೋಡಾತ್ತೀರಿ ನಮ್ಮ ಚಾನಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂತ ಹೇಳಿದ್ರೆ ನಾವು ಬಿಡುವಂಥ 8 ಗಂಟೆಗೆ ನೋಟಿಫಿಕೇಶನ್ ನಿಮಗೆ ಬರ್ತಾವ್ರಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಇನ್ನು ಏನಾದರೂ ಚೇಂಜಸ್ ಮಾಡಬೇಕಾಗಿತ್ತು ಅನ್ನೋರು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಏನು ಮಾಡಬೇಕು ಅನ್ನೋದನ್ನು ಅನಿಸಿಕೆಗಳ ಮೂಲಕ ಕಮೆಂಟ್ ಬರಲಿ ರೀ ಫ್ರೆಂಡ್ಸ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.